ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಷ್ಟೋ ದಿವಸಗಳಾದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಯಾಕೆ ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನನ್ನ ಮಗಳು ಬರ್ತಡೇ ಮಾಡ್ತಾಯಿದ್ದೀವಿ. ಸೊ ಅವಳು ಏನಾದ್ರು ಸರ್ಪ್ರೈಸ್ ಕೊಡಬೇಕು ಅಂದರೆ ಅವಳಿಗಿಷ್ಟ. ಈಗ ನಾವು ದೊಡ್ಡವರೆಲ್ಲ ಸರ್ಪ್ರೈಸಾಗಿ ಮಾಡ್ಕೋತಾ ಇರ್ತೀವಲ್ವ ಬರ್ತಡೇ ಎಲ್ಲ, ಅವ್ರಿಗೆ ಅವಳಿಗೆ ಆ ಥರ ಮಾಡಬೇಕು ಅಂತ ಇಷ್ಟ. ಸೊ ಹಂಗಾಗಿ ಒಂದು ಸಿಂಪಲ್ಲಾಗಿ ಸರ್ಪ್ರೈಸ್ ಕೊಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಗೇಮ್ ಆಡ್ಸೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಸ್ಟಾರ್ಟ್ ಮಾಡ್ತೀವಿ. ಕೇಕ್ ಕೂಡ ತಂದಿದ್ದೀವಿ. ಕೇಕ್ ಕಟ್ಟಿಂಗ್ ಕೂಡ ಇವತ್ತೇ. ನಿನ್ನೆ ಆ್ಯಕ್ಚುಲಿ ಅವಳು ಬರ್ತಡೇ ಇದ್ದಿದ್ದು, ಇವತ್ತು ಸಂಡೇ ಮಾಡ್ತಾಯಿದ್ದೀವಿ. ಸ್ಯಾಟರ್ಡೇ ಇದ್ದಿದ್ದು ಸಂಡೇ ಮಾಡ್ತಾಯಿದ್ದೀವಿ. ನೋಡಿ, ಬರ್ತಡೇ ಗರ್ಲ್ ಈಗ ರೆಡಿಯಾಗಿದ್ದಾರೆ. ಸೊ ಸ್ಟಾರ್ಟ್ ಮಾಡೋಣ. ಈಗ ಗೇಮ್ ಆಡಿಸ್ಬಿಟ್ಟು ಆಮೇಲೆ ಕೇಕ್ ಕಟ್ಟಿಂಗ್, ಆಮೇಲೆ ಗಿಫ್ಟ್ ಓಪನ್ ಅಷ್ಟೇ. ಏನೋ ಅವರ ದೊಡ್ಡಮ್ಮ ಒಂದು ಗಿಫ್ಟ್ ತಂದಿದ್ದಾರಂತೆ, ಅದನ್ನ ಓಪನ್ ಮಾಡಿ ಕೇಕ್ ಕಟ್ ಮಾಡ್ತಾಳೆ ಅಷ್ಟೇ. ನಮ್ಮದು ಸೈಕಲ್ ಕೊಡಿಸಿದ್ದೀವಿ ಅಷ್ಟೇ.
ಸೈಕಲ್ ಬೇಕು ಅಂತಿದ್ಲು. ಸೊ ಹಂಗಾಗಿ ಅವರಪ್ಪ ಚೆಕ್ ಮಾಡೋಕ್ಕೆ ಬಂದಿದ್ದಾರೆ. ಅವಳಿಗೆ ಗೊತ್ತಿಲ್ಲ, ಇದು ಗೊತ್ತು ಸೈಕಲ್ ತೊಗೊಂಡಿರೋದು. ಇನ್ನು ಹನ್ನೆರಡು ಗಿಫ್ಟ್ ತೊಗೊಂಡಿದ್ದೀವಿ, ಅದು ಗೊತ್ತಿಲ್ಲ. ಸರ್ಪ್ರೈಸ್ ಆಗಿ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಬನ್ನಿ ನೋಡೋಣ.
ಹ್ಯಾಪಿ ರಿಟರ್ನ್ಸ್ ಆಗ್ತದೆ. ಇದೇ ನಮ್ದು ಗಿಫ್ಟು. ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅನ್ಬೇಡ.
ಸೊ ಹಂಗೆ ಒಂದು ಗೇಮ್ ಥರ ಆಡಿಸ್ಬಿಟ್ಟು ಅವಳಿಗೆ ಗಿಫ್ಟು ಕೊಡೋಣ ಅಂಥೇಳಿ ಅವಳಿಗೆ ಈ ಥರ ಎಲ್ಲ ಗೇಮ್ಸ್ ಎಲ್ಲ ಆಡಿಸಿ, ಅವಳೇ ಕೇಳ್ತಾಳೆ ನನಗೆ ಗೇಮ್ ಎಲ್ಲ ಆಡಿಸ್ಬೇಕು, ಆ ಥರ ಗಿಫ್ಟ್ <laughs> ಮಾಡಬೇಕು ಅಂತ. ಅವಳು ಆಸೆ ಯಾಕೆ ಇದು ಮಾಡಬೇಕು ಅಂತ. ನಮ್ಮ ಮನೇಲಿ ಹಿಂಗೂ ಹನ್ನೆರಡು ಗಿಫ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ರಲ್ಲ ನಮ್ಮ ಹಸ್ಬೆಂಡ್. ನಾನು ಬೇಡ ಸೈಕಲ್ ಕೊಡಿಸಿದ್ದೀರಾ ಸಾಕು ಅಂದೆ. ಅವ್ರು ಇರಲಿ, ಅವಳು ನಾವು ಮಾಡ್ಕೊಳೋದು ನೋಡಿ ಅವಳಿಗೂ ಆಸೆ ಆಗುತ್ತೆ. ಈಗ ನನ್ನ ಬರ್ತಡೇ ಅವ್ರು ಆ ಥರ ಸೆಲೆಬ್ರೇಟ್ ಮಾಡ್ತಿರ್ತಾರೆ ಏನಾದರೂ ಒಂದು ವಿಶೇಷವಾಗಿ. ಸೊ ಅವಳಿಗೂ ಇರಲಿ ಅಂತೇಳಿ ಪ್ಲ್ಯಾನ್ ಮಾಡಿ ಈ ಥರ ಮಾಡಿಸು ಮನೇಲೇ ಅಂತ ಹೇಳಿದ್ರು. ಅವ್ರಿಗೊಂದು ಏಜ್ ಆದಾಗ ನಾವು ಬರ್ತಡೇ ಸೆಲೆಬ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಬಟ್ ನಮ್ಮ ಹಸ್ಬೆಂಡ್ ಚಿಕ್ಕ ವಯಸ್ಸಲ್ಲೂ ಅದು ಮೆಮೊರಿ ಇರುತ್ತೆ ಅವ್ರಿಗೆ, ಮಾಡಿಸು ಏನಾಗಲ್ಲ ಅಂದರು. ಸೊ ಇದೊಂದು ಚಿಕ್ಕದಾಗಿ ಗೇಮ್ ಆಡ್ಸೋಣ ಅಂಥೇಳಿ ಅವಳಿಗೆ ಅಷ್ಟು ಗಿಫ್ಟ್ ತಂದಿರೋದು ಪ್ಲ್ಯಾನ್ ಇಲ್ಲ, ಸುಮ್ಮನೆ ಏನೋ ಗೇಮ್ ಆಡಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದಾಳೆ. ಲಾಸ್ಟಿಗೆ ಗೊತ್ತಾಗುತ್ತೆ ಅವಳಿಗೆ ನಾವೇನು ಗಿಫ್ಟ್ ತಂದಿದ್ದೀವಿ ಏನು ಅಂತ. ಈಗ ಯಾವ ರೀತಿ ಗೇಮ್ ಆಡ್ತಾಳೆ ನೋಡೋಣ ಬನ್ನಿ.
ಕಣ್ಣಿಗೆ ಕಾಣಿಸ್ತಿದೆ, ಕಣ್ಣಿಗೆ ಕಾಣಿಸ್ತಿದೆ.
ಹುಡುಗಿ ಕೈ ಕಾಣ್ ಬೆಳ್ತಾನೆ
ಏನಿದೆ ಏನಿದೆ ಗೊತ್
ಹೋದೆ.
Favorite thing kept about you.
ಹ್ಮ್
ಏನ್ ಇದು ಟಿವಿ ಮೇಲೆ? ಏನ್ ಇದು ಟಿವಿ ಮೇಲೆ?
ಏನ್ ಹಾಕೋನು ನಿಮ್ಮಣ್ಣ? ಅಲ್ಲಿ ಹುಡ್ಕೋ, ಅದೆಲ್ಲ ಎಲ್ಲಿರ್ತೀಯಾ?
Yes.
ಜೋರಾಗಿ ಓದು. ಹಾಂ, ಎಲ್ಲಿ ಸ್ಪೆಂಡ್ ಮಾಡೋದು ನೀನು? ಜಾಸ್ತಿ ವೇಸ್ಟ್ ಮಾಡೋದಿಲ್ಲ ವಾಟರ್ನ.
ಕಣ್ಣಿಗೆ ಕಾಣಂಗೆ ಇಟ್ಟಿದ್ದೀನಿ.
After bath, what will you do?
ಏನು ಮಾಡ್ತೀಯ ಬಾತಾದ್ಮೇಲೆ? ಹಾಂ, ಆಮೇಲೆ ಬೇರೆ ಏನು ಮಾಡ್ಕೊಳೋದಿಲ್ಲ?
ಅಷ್ಟೇ, ಬಟ್ಟೆ ಹಾಕೊಂಡು ರೆಡಿ ಆಗ್ತೀನಿ.
ಹಾಂ, ನೀನು ಯೂಸ್ ಮಾಡೋಂಥದ್ದು ನೋಡಿ, ಎಲ್ಲದನ್ನೂ ನೋಡ್ಬೇಡ. ಸರಿಯಾಗಿ ಹಿಂಗೆ ಎತ್ತಿಡು. ಹಾಂ, ಏನೇನು ಯೂಸ್ ಮಾಡ್ತೀಯ ನೀನು? ಅಲ್ಲೇನೇನಿದೆ ನೀನು ಯೂಸ್ ಮಾಡೋಂಥದ್ದು ಒಳಗಡೆ? ಹಾಂ, ಒಳಗಡೆ ಏನೇನಿದೆ ಯೂಸ್ ಮಾಡೋಂಥದ್ದು? ಅದು ಯಾರು ಯೂಸ್ ಮಾಡ್ತಾರೆ ಅದನ್ನ? ಮೇಲ್ಗಡೆ ಇರೋದನ್ನ, ಬಾಡಿ ಲೋಷನ್ನ?
ಇದು ಅದು ಹ್ಮ್
ಹೌದಾ? ನಿಂದೊಂದು. ಹೌದಾ? ಕ್ಲೋಸ್ ಮಾಡು.
For going out, what will you wear?
ಸ್ನಾನ ಮಾಡಾದ್ಮೇಲೆ ಡ್ರೆಸ್ ಹಾಕೋದು. ರೆಡಿ ಆದ್ಮೇಲೆ ವಾಶ್ ಹೋಗ್ಬೇಕು. ರೆಡಿ ಆದ್ಮೇಲೆ ಏನಾಗ್ತೀಯ? ಬರ್ರೇ ಪಾಪ.
ಎಲ್ಲ ಇದೆ
ಇವಳು ಹಾಕಿರೋದು ಎಲ್ಲ.
After wearing slipper, where will you go? Cycle.
ಹ್ಞೂ, ನಡಿ. ಹಾಂ, ಇಟ್ಕೊ, ನಡಿ. ಹ್ಞೂ, ಏನು ಪಟ ಪಟ ಕಾಣ್ಬಿಡು. ನಾನು ಆವಡೆ ಕಷ್ಟ ಮಾಡಿದ್ದು.
ಬರೀ.
ನಿನ್ ಗಳನ್ನೇ ಬರ್ದಿದ್ದು.
This is cycle. This is this is cycle.
ಹ್ಞೂ, ಇದೇ ಬರ್ತಡೇ ಗಿಫ್ಟ್ ಗೈಸ್ ಅವಳಿಗೆ. ನೋಡಿಸ್ತಾಳೆ ದೊಡ್ಡ.
This is not cycle. This is
ಅದೇ ಅವ್ರಿಗೆ ಹೇಳಿ ತೋರಿಸ್ಲಾ ಏನು?
finally your surprise is here.
ಇದೆ ಗಿಫ್ಟ್.
ಹೋಗ ಏನಂತ ಲಾಸ್ಟಲ್ಲಿ.
ಅದೇ finally your surprise is here.
ಅಷ್ಟೇ. ಸರ್ಪ್ರೈಸ್ ಕೇಕ್ ಕಟ್ ಮಾಡೋಣ. ಇದೇ ಗಿಫ್ಟ್ ಇವಳ್ದು. ಓಕೆ, ಹ್ಞೂ, ನಡಿ.
ನಾನೇ ಹೇಳಿ.
Happy birthday to you. Happy birthday to you. Happy birthday to dear Swarna. Happy birthday to you.
ಬೆಳ್ಳುಳ್ಳಿ ಸಾರು, ಬೆಳ್ಳುಳ್ಳಿ ಸಾರು. ಹಾಗೆ ಇದು.
ಹಾಕವ್ರೆ. ಕೇಳಿ ತಗೊಂಬಂದ್ರೆ ಅವ್ನು ಹೇಳಿಲ್ಲ ಹೇಳ್ಬಿಟ್ಟು.
ಚೆನ್ನಾಗೈತೆ ಬಿಡು.
ಅದನ್ನ ಸ್ಟ್ರಾಬೆರಿ ಏನೇ ಹಾಕವ್.
ನಮ್ಗೆ ಇಷ್ಟ ಆಗಲ್ಲ, ನಮ್ಗೆ ಇಷ್ಟ ಆಗಲ್ಲ.
ಸ್ಟ್ರಾಬೆರಿ ಎಲ್ಲ ಬ್ಲೂಬೆರಿ.
ಅದು ಪಕ್ಕ ಇತ್ತಲ್ಲ, ಅತ್ತ ಪಿಂಕ್ ಕಲರ್ ಡೋನಟ್ ಇದ್ದು ನೀವು ಇದು ಇದೊಂದಲ್ಲ.
ಹಾಂ,
ಹಾಕಿಲ್ವೇ? ಅದು ಕ್ರೀಮ್ ಮಾತ್ರ ಆಗಿರೋದು, ಒಳಗಡೆ ಕೇಕ್ ಇಲ್ಲ ಅದು.
ಹಾಕವ್ನೆ. ಯಾಕಿಲ್ಲ, ಇದೆ
ಐತಿ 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 ಬಾ.
ನಾನು ಕೇಕ್ ತಿಂತೀರಾ?
ಐತಿ.
ಈ ಕಡೆ ಬರೀ ತಲೆ.
ನೋಡಿ. ನಂಗೆ ಅದೇ ಇಷ್ಟ ಆಗಲ್ಲ.
ತಿನ್ನು, ಎಲ್ಲಿ ಹೋಗಿ.
ಚೆನ್ನಾಗಿರುತ್ತೆ.
ಒಂಬೈನೂರು ರೂಪಾಯಿ ಕೊಟ್ಟು ತರಿಸ್ತೀಯ, ತಿನ್ನೋಕೆ ಆಗಲ್ಲ.
ಹೆಂಗ ಅಲ್ಲ, ನಿಂಗೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು. ಅದೇ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಿರ್ತಾರೆ ಅದನ್ನ.
ನೀವೇ ನೋಡಿ.
ಹ್ಮ್.
ಹೋಗ ಹೋಗ ಜಲ್ದಿ ಜಲ್ದಿ. ಅವಳೇ ತಿಂತಾಳೆ, ಅವಳೇ ತಿಂತಾಳೆ.
ತಿನ್ನು, ಇರೋ, ತಿನ್ನು ತಿನ್ನು, ಇಲ್ಲಿ ತಿನ್ನು.
ಈ ಕಡೆ ಬರೀ, ವಿಡಿಯೋ ಆಗ್ತೈತೆ ಅಲ್ಲಿ. ಹೌದಾ? ಸಂಗೀತ ವಿಡಿಯೋ ಕಾಲ್. ಅಪ್ಪಾಜಿ ನೋಡಿ, ಆಗ್ತಾ ಇದೆ.
ಕರೆಕ್ಟ್. ಬರಕ್ ಬಿಟ್ಟು ಅಲ್ಲೇ ಮತ್ತೆ ಕೇಳ್ತಾ ಇದೆಯಲ್ಲ.
What timing Sangeetha?
Thank you, thank you Baba.
ದೊಡ್ಡ
ನನ್ನ ಬಿಟ್ಟ ಹಾಕಿ ಬಿಟ್ಟಳ ಅವಳಲ್ಲ.
Gifts, gifts.
ಎಲ್ಲ ಅವ್ರ ಮನೆ, ನಾವೇನು ಗಿಫ್ಟ್ ತಂದಿಲ್ಲ.
ಹ್ಞೂ
ಇಷ್ಟೇ. ತೇಜು ಬರ್ತಾನೆ ನೋಡು, ರೂಪಾಂಟಿ ಜೊತೆ ಎಲ್ಲ ಹೋಗ್ದೆ ಬರ್ತಾನೆ.
ತಿನ್ಸು ಹೊರಕ್ಕೆ ಕೈ ಹಿಡ್ಕೊಂಡು ಇಲ್ಲಿ.
ಓಕೆ, ಬಾಯ್. ಹ್ಞೂ, ಗಿಫ್ಟ್ ಓಪನ್ ಮಾಡಿ ತಿನ್ಬಿಡು ಫಸ್ಟ್, ಎಷ್ಟು ಬೇಕು ತಿನ್ನು, ಆಮೇಲೆ ಮಾಡು.
ಬಾ. ಹ್ಮ್.
ಕಳಮ ತಿನ್ನು, ಪ್ಲೇಟ್ ಹಾಕೊಳ್ಳ?
ನನ್ನ ಕಡೆಯಿಂದ ಸಾಮಾನು.
ಓಯ್ ಅಪ್ಪ, ಬಾಯ್. ಬೇರೆಯವ್ರು ತಿನ್ನೋದು ಬೇಡ, ಎಂದು ಮಾಡ್ಕೊಂಡು ಕುತ್ಕೊಂಡು ತಿಂದಿಯಲ್ಲ, ಬೇರೆಯವ್ರಿಗೆ ಹೇಳ್ತೀಯ.
ನಾನು ಎಂದು ಮಾಡಿಲ್ಲ ಅಲ್ಲಿ. ನಾನು ಎಂದು ಮಾಡಿದ್ದೆ?
ಅಲ್ಲೇ.
ಅವ್ಳು ಮಾಡಿರೋದ ಇದು ಕ್ಲೇ ಇದು ಗಟ್ಟಿಯಾಗಿದೆ.
ಅದು ಮಾರ್ನಿಂಗ್
ಬಿಸಾಕ್ತಾನೆ. ಕ್ರೀಮ್ ಹಾಕ್ಬೇಡ, ಕೆಳಗೆ ಒಂಚೂರು
ಯಾರು ಯಾರು ಕ್ರೀಮ್ ಬೇಡ, ಕ್ರೀಮ್ ಬೇಡ, ನಮ್ಮ ಸಣ್ಣ ಆಗ್ತೈತಿ.
ಕ್ರೀಮ್ ಚೆನ್ನಾಗಿದೆ. ಒಂಚೂರು ಒಂಚೂರು ಹಾಕು.
ಈಗ ಕೊಡು.
ಅದೇ ನಾನು ಪಕ್ಕದಲ್ಲಿ
ಹ್ಞೂ, ಅವನೇನೋ ಹೇಳೋದು ಮಂಗಳವಾರ.
ಸುಳ್ಳು ಹೇಳ್ತಾನ. ಸ್ವಲ್ಪ ಹಾಕಲ್ಲ.
ಹೋದಾಗ ಹೇಳು, ವೈಟ್ ಫಾರೆಸ್ಟ್ ಅಂತ ಕೊಟ್ಟಿದ್ರೆ ಯಾನ್ ಏನೇ ಹಾಕೋದಿಲ್ಲ.
ನಿಂಗೆ ಆಡ್ಕೊಟ್ಟು ಬರೋಣ ಅಂತ ಮನೆ ಬೇಡ, ದಿನ ತಗೊಂಬರೋದಂಗ ನಮಗೆ ಯಾವ ಫ್ಲೇವರ್ ಬೇಕು ಅದು ಅವ್ರು ಮಾಡಿರ್ತಾರೆ.
ಅಮ್ಮ, ತೆಗಿತೀನಿ.
ಇದು
ತೆಗಿಯಲ್ಲ, ಆಗ್ತೈತೆ.
ಇದೆ.
ಅದು ಆ ಕಡೆ ತೆಗೆದ್ಬಿಡ್ತೀನಿ ನಾನು.
ಹ್ಞೂ.
ಎರಡು ಬ್ಯಾಟು ಮೂರು ಕಾಕ್ ಐದು ಆಯ್ತು ಇಲ್ಲಿ.
ಇಲ್ಲಿ ನೀನು ಸುಮ್ಮನೆ ಕೂತ್ಕೊ.
ಈಗ ಆರನೇದು.
ಹ್ಞೂ.
ಸರ್ಗೆ ನೀಟಾಗಿ ಹೇಳ್ಕೊಳಮ್ಮ.
ಸಿಸರ್ ಬೇಕು.
ವಿಡಿಯೋಕ್ಕೆ ಬರ್ತಾ ಇದೆಯಾ?
ಏ ಏ ಬೈಲೆ ಹಂಗೆ ಸಿಸರ್ ಬೇರೆ ತಗೊಳಕ್ ಹೋಗೋಳೆ. ಲ್ಯಾಗ್ ಆಗುತ್ತೆ ವಿಡಿಯೋ.
ಹಂಗೆ ತೆಗಿಬೋದು ಕಣೆ. ಆಮೇಲೆ ಏನಾರು ಕಟ್ ಕಿಟ್ ಮಾಡಿಯಾ?
ಆಹಾ.
ಚಾನಲ್ ಹಾಕಕ್ಕೆ.
Hi, welcome back to my YouTube channel. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತ ಗೊತ್ತಾ ನಿಮಗೆ? ಯಾವುದು ಓಡ್ತಾ
ಅದು ತರಬೇಕಿತ್ತು ಇನ್ನೊಂದು, ಬರೀ ಇಷ್ಟಿಷ್ಟೇ ಇರೋದು. ಸ್ಟ್ರಾಬೆರಿ ಎಂಥದ್ದು ಎಂಥದ್ದು?
White forest butterscotch.
Butter ಸ್ಕಾಚ್ದು ಅನ್ನಲ್ಲ ಅದು.
ಹ್ಮ್ ಅದ್ಯಾಕೆ ಬಿಟ್ಟಿದ್ದು?
ಈ ಬಟರ್ಫ್ಲೈ ಇತ್ತು ಅಂತ.
ಚಿಕ್ಕ ಇದಾವೆ ಅಂತ.
ಅವಳು ಬಟರ್ಫ್ಲೈ ಎಲ್ಲ ಇರುತ್ತಲ್ಲ ಅಂತ.
ಇವನು ಕೇಳಿದ್ಕೆ ಅವನೇನಂದ ವೈಟ್ ಫಾರೆಸ್ಟ್, ಅವನೇನಂದ ವೈಟ್ ಫಾರೆಸ್ಟ್ ಅಂದ ಅದನ್ನ.
ಅವನು ವೈಟ್ ಫಾರೆಸ್ಟ್ ಅಂದ.
ಅದಕ್ಕೆ ಅದಿರಲಿ ಅಂತ ತರಿಸಿದ್ದು.
ವೈಟ್ ಫಾರೆಸ್ಟ್ ಅವಳಿಗೆ ಇಷ್ಟ ಅಂತ ತರಿಸ್ತೆ ನಾನು.
ಏನೇ ಅದು?
ಪೆನ್ನ.
ತೋರ್ಸು. ಅದೇನು ಹಂಗಿದಾವಲ್ಲ.
ಏ.
ಪೆನ್ನ ಇದು.
ಹಾಂ, ಓಪನ್ ಮಾಡಿ ನೋಡು. ಹ್ಞೂ ಹ್ಞೂ
ಹಿಂಗೆ ಇಟ್ಕೊಳಕ್ಕೆ ಅದ್ರ ಮೇಲೆ ಡಿಸೈನು ಅಂತ.
ತೋರಿಸು ಡಿಸೈನು.
ಒಂದೊಂದು ಒಂದೊಂದು ಥರ ಇದೆ.
ಈಗ ನಾನು ಹಾಕ್ಸೋದು.
ಹ್ಞೂ
ಸ್ಟ್ರಾಬೆರಿ ಫ್ಲವರ್.
ಹ್ಞೂ ಹಾಕದ್ರೊಳಗೆ ಹಾಕಿ ಇಟ್ ಇಡು, ಸೈಡಿಗೆ ಇಟ್ಬಿಟ್ಟು ಬೇರೆ ತೆಗಿ. ಈಗ ಎಷ್ಟಾಯಿತು? ಮೂ
ಆಗಿತ್ತು.
ಹ್ಮ್ ಅವಳು ಲೆಕ್ಕ ತಗ, ನೀನೇನು ಲೆಕ್ಕ ಇಟ್ಕೋಬೇಡ.
ಐದು, ಆರು. ಹ್ಞೂ, ಇದು ಏಳನೇದು. ಏನಿರ್ಬೋದು ಗೆಸ್ ಮಾಡು.
ಹ್ಞೂ, ಓಪನ್ ಮಾಡಿ ನೋಡು. ನೋಡ್ತಾಳೆ.
ಏನು ಮಾಡಬಾರ್ದ?
ಇವಳು ನಿನ್ನ ನೋಡ್ತಿದ್ಲು, ಅದಕ್ಕೆ ನೋಡಿದೆ.
ನಿನಗೆ ಹೆಂಗಿತ್ತು ಸೊಳ್ಳೆ ಹಿಂಗಾದ್ರೆ ಅಂತ ನಾವು ಸುಶಾಂತ್ಗೆಲ್ಲ ಡಬ್ ಡಬಲ್.
ಇದು ಹೆಂಗೆ?
ನೋಡ, ನಾನು ಮಾಡು.
ಇದು ನಿಮ್ಮ ಮೇಲೆ.
ಇಕ್ಕೊಂಡು ಬರೆಯಕ್ಕೆ.
ಬರೆಯೋಕ್ಕೆ.
ಆ ಥರ ನನಗೊಂದು ಕೊಡ್ಸಿತ್ತು ಅವಾಗ. ಅದು ಕೂಡಲೇ ಟೆಕ್ಸ್ ಬಂದಿರಲಿಲ್ಲ.
ಚೆನ್ನಾಯ್ತಾ? ಸುಮ್ಮನೆ ಕೊಡ್ಸೋದು ಅವಳು. ಎರಡು ದಿವಸ ತಗೊಂಡೋಗ್ತಾಳೆ, ಮೂರು ದಿವಸ ಮನೇಲಿಕ್ಕಿರ್ತಾಳೆ.
ಇದು ಎಷ್ಟೊಂದು ನನ್ನ ಹತ್ರ.
ಹಾಳಾಗುತ್ತೆ ಅಂತ ಉಳ್ಕಲ್.
ಹ್ಞೂ, ಇವೆಲ್ಲರೂ ಕೊಡಿ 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 ಅಂತ ಕೇಳ್ತಾರೆ.
ಈಗ ಎಂಟನೇದಾ? ಅಲ್ಲ, ಒಂಬತ್ತನೇದೀಗ.
ಹಾಂ, ಏ ಎಂಟನೇದು.
ಒಂಬತ್ತನೇ ಜಾಮೆಟ್ರಿ ಬಾಕ್ಸು ಏಳನೇದಾ?
ಹ್ಞೂ,
ಇದು ಎಂಟನೇದು ಹಂಗಾರೆ.
ಅವನು ಲೆಕ್ಕ ಬರಲ್ಲ ಕಣೆ.
ಅದೇನಿರ್ಬೋದು ಗೆಸ್ ಮಾಡು.
ನಾವು ಎರೇಸರು, ಕ್ಯೂಬು ಕ್ಯೂಬು. ಅದು ದೊಡ್ಡಮ್ಮ ಬಂತಾ?
ಇಲ್ಲ.
ಹ್ಮ್ ಗಣಮ ಬಂದಿತ್ತು, ಬಂದು ಹೋಯ್ತು.
ಹ್ಞೂ.
ಅದೇ ತೆಗಿಬೇಡ ಹೇಳು ಸಾಕು.
ಎಂಟಾಯ್ತು.
ಹಾಂ,
ಒಂಬತ್ತು.
ಇದು ವಾಚ್ ಥರ ಐತೆ.
ಏ ಆಯ್ತು.
ತೆಗಿ.
ಬಳೆ.
ಹ್ಞೂ.
ಹತ್ತು, ಹನ್ನೊಂದು.
ಅಲ್ಲ, ಬರೀ ನೈನ್ ನೈನು.
ಹಾ, ಹತ್ತು ಹನ್ನೊಂದು ಆಯ್ತು.
ಹತ್ತ.
ಹತ್ತು ಅಷ್ಟೇ. ನೈನ್ ಆಯ್ತು. ಇದು ಟೆನ್ನು.
ಎರಡು ಅದರಲ್ಲಿ.
ನೈನು.
ಇದು ಟೆನ್ ಆಯ್ತು. ಇದು ಟೆನ್ ಇಟ್ಕೊ.
ಹ್ಞೂ,
ಹ್ಞೂ.
ಇದು ಏನು?
ಏನಿರ್ಬೋದು ಹೇಳು.
ಕಿಚನ್ ಹೌದಾ?
ಸೈಕಲ್ಗೆ.
ನಾನು ಅದಕ್ಕೆ ಅನ್ಕೊಂಡೆ ಕಿಚನ್ ಇದೆ ಅನ್ಕೊಂಡೆ.
ಎಲ್ಲ ನಿಮ್ಮ ಅಪ್ಪನ ಸೆಲೆಕ್ಷನ್ ಅವೆಲ್ಲ.
ಸಾಕತ್ತದೆ.
ಹ್ಞೂ, ಎರಡೈತಾ?
ಒಂದೇ.
ಹ್ಞೂ ಹ್ಞೂ
ಓಪನ್ ಮಾಡು. ಕಾಸ್ಟ್ಲಿ ಅದು ಕೀಚೈನು, ಕಳ್ದಾಕ್ಬಿಡ ಆಮೇಲೆ.
ಹ್ಞೂ.
ಓಪನ್ ಮಾಡಿ ಆಮೇಲೆ ಹಾಕು. ಮುಗೀತಷ್ಟೇ. ಹ್ಞೂ, ನೆಕ್ಸ್ಟ್ ಲೆವೆನ್ ಟ್ವೆಲ್ ಟೂ. ಇದು ಹನ್ನೊಂದು.
ನಾವೆಲ್ಲ ಅಂದಿದ್ದೆ ಮತ್ತು.
ತಂದು ಹೇಳ್ಬೇಡ ಅಂದಿದ್ದ ನಿಮ್ಮಪ್ಪ, ಮೈಸೂರಿಂದ ತಂದಿದ್ದ.
ಹ್ಞೂ,
ಲಂಚ್ ಬ್ಯಾಗ್ ಟ್ವೆಲ್.
ಆಯ್ತು.
ಹ್ಞೂ, ಮೂರು ವರ್ಷ ವ್ಯಾರಂಟಿ, ಒಂದೂವರೆ ಸಾವಿರ. ಇದು ಲಂಚ್ ಬ್ಯಾಗ್ ಟ್ವೆಲ್ ಗಿಫ್ಟ್. ಆಯ್ತು, ಖುಷಿ ಆಯ್ತಾ?
ಹ್ಞೂ.
ಹ್ಞೂ, ಇನ್ನಷ್ಟೇ ಇದೆ ಲಾಸ್ಟು, ಕೇಳಂಗಿಲ್ಲ ಅವ್ರನ್ನ.
ಯಾಕಂದ್ರೆ
ಗೈಸ್, ನಮ್ಮ ಅಕ್ಕ ಅಕ್ಕನ ಮಗಳು ಗಿಫ್ಟ್ ತಂದವ್ರು. ಏನು ತಂದವ್ರು ನೋಡೋಣ. ಏನಿರ್ಬೋದು ಗೆಸ್ ಮಾಡು.
ಅಕ್ಕ ಪಿಯಾನೋ. ಗೊತ್ತಿಲ್ಲ ಅದೇನು.
ಪಿಯಾನೋ ನಿನ್ ಮ್ಯೂಸಿಕ್ ಕೇಳ್ಬಿಟ್ಟು ನಾವು ಕರೆ ಕಂಠ ದನಿ ಆಗ್ಬಿಡ್ತೀವಿ ಈಗ.
Cricket bat.
ಓ ಓ ಓ ಒಡಗಿಡ್ತೀಯ.
ಚೆನ್ನಾಗೈತೆ ಪ್ಲಾಸ್ಟಿಕ್ದು.
ಒಡ್ ಇದಾಗಲ್ವಾ?
ಇದು ಪ್ಲಾಸ್ಟಿಕ್, ಹಾರ್ಡ್ ಪ್ಲಾಸ್ಟಿಕ್.
ವೆಯ್ಟ್ ಇದೆ, ಅಷ್ಟೊಂದು ವೆಯ್ಟ್ ಇಲ್ಲ, ಅದರಷ್ಟು ಕೊಡಿ.
ಹಾರ್ಡ್ ಪ್ಲಾಸ್ಟಿಕ್ ಕಣಮ್ಮ.
ಮರದ್ದಾದ್ರೆ ವೆಯ್ಟ್ ಜಾಸ್ತಿ.
ಹಾಗಾದ್ರೆ ಆಗೋದು ನೆನಪಾಗೋದು ಆಡ್ತಾನೆ.
ಇವಳಿಗೆ ಯಾಕೆ ತಂದ್ರಿ ಇದನ್ನ?
Thank you.
ಲೂಸ್ ಆಗ್ತೇನೆ.
ಇದು ಇವತ್ತಿನ ಬರ್ತಡೇ ವಿಡಿಯೋ. ನನ್ನ ಮಗಳು ಎಲ್ಲ ಮುಗಿದ ಮೇಲೆ ಒಂದು ಸಲ ಅವಳೇ ಸೆಲ್ಫಾಗಿ ಮೊಬೈಲ್ ಹಿಡ್ಕೊಂಡು ತೊಗೊಂಡೋಗಿ ವಿಡಿಯೋ ಮಾಡ್ಕೊಂಬಂದಿದ್ದಾಳೆ. ಪಾರ್ಕಿಂಗ್ ಹೋಗಿ ಒಂದು ಸಲ ಸೈಕಲ್ ನೋಡಿಕೊಂಡು ಅದನ್ನ ಆಚೆ ತೊಗೊಂಡೋಗಿ, ಅದು ನೋಡಿರಲಿಲ್ಲ ನಾನು. ಈಗ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನೋಡಿದೆ, ಇದು ಒಂದು ಇರಲಿ ಅಂತ ಆ್ಯಡ್ ಮಾಡಿದೆ. ಸೊ ಅವಳಿಗೆ ಖುಷಿಯಾಗಿದೆ. ಟ್ವೆಲ್ ಗಿಫ್ಟು ನನ್ನ ಐಡಿಯಾ ಅಲ್ಲ ಇದು, ನಮ್ಮ ಹಸ್ಬೆಂಡ್ ಐಡಿಯಾ. ಅವರು ಇಲ್ಲಿ ಅವಳಿಗೆ ಖುಷಿ ಆಗುತ್ತೆ ಅಂತ ಮಾಡಿದ್ರು. ಸೊ ಇದು ನಮ್ಮ ಪಾರ್ಕಿಂಗ್ ಜಾಗ, ಒಂದು ಕಾರು ಒಂದು ಬೈಕು ನಿಲ್ಲಿಸಿದ್ದೀವಿ. ಹಂಗೆ ಈಗ ಸೈಕಲ್ ಆ್ಯಡ್ ಆಗಿದೆ. ಸೊ ಇದು ನಮ್ಮ ಒಂದು ಚಿಕ್ಕ ಅಪಾರ್ಟ್ಮೆಂಟ್ ಆಗಿರುತ್ತೆ. ಇಲ್ಲಿ ನಾವು ಚೆನ್ನಾಗಿದೆ ನಮಗೆ ಇದು ಒಂಥರ ಅಪಾರ್ಟ್ಮೆಂಟ್ ವಾತಾವರಣ ಎಲ್ಲ ನನಗೆ ತುಂಬ ಇಷ್ಟ, ನಮ್ಮ ಹಸ್ಬೆಂಡ್ಗೂ ತುಂಬ ಇಷ್ಟ ಆಯ್ತು ಇದು ಮನೆ. ನೋಡಿದ ತಕ್ಷಣ ನಾವು ಓಕೆ ಮಾಡಿದ್ವಿ. ಇದಕ್ಕೆ ನಾವು ಬ್ರೋಕರ್ಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ವಿ ಮನೆ ನೋಡೋಕ್ಕೋಸ್ಕರ. ಯಾಕಂದರೆ ನಾವು ಮನೆ ಚೇಂಜ್ ಮಾಡ್ಬೇಕಾದ್ರೆ ಎಷ್ಟು ಹುಡುಕಿದ್ರು ಮನೆ ಸಿಗಲಿಲ್ಲ ನಮಗೆ. ಸೊ ಅವ್ರ ಥ್ರೂ ನಾವು ತೊಗೊಂಡಿದ್ದು. ಟೂ ವೀಲರ್ ತೊಗೊಂಡು ತ್ರೀ ಡೇಸ್ ಹುಡುಕಿದ್ವಿ, ಸಿಗಲಿಲ್ಲ. ಇದಕ್ಕೆ ಟೂ ಲೇಟೇ ಹಾಕಿಲ್ಲ ಅವರು. ಸೊ ಈಗ ಕೆಲವರೆಲ್ಲ ಬ್ರೋಕರ್ಗೆ ಹೇಳ್ಬಿಡ್ತಾರೆ, ಐವತ್ತು ಸಲ ಕಾಲ್ ಮಾಡಿ ತಲೆ ತಿಂತಾರೆ ಅಂತನೋ ಏನೋ ಗೊತ್ತಿಲ್ಲ. ಸೊ ಹಂಗಾಗಿ ಇದು ಬ್ರೋಕರ್ ಥ್ರೂ ನಾವು ತೊಗೊಂಡಿದ್ದು ಮನೆ. ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆಗಿ ಬಂದಿದೆ. ಹಿಂಗೆ ಚೆನ್ನಾಗಿರಲಿ, ಯಾರ ಕೆಟ್ಟ ಕಣ್ಣು ದೃಷ್ಟಿ ಬೀಳದೇ ಇರಲಿ ಅಂತ ಭಗವಂತನಲ್ಲಿ ಕೇಳ್ಕೊತ, ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank.